ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇತ್ತು. ಯಾಕಂತಂದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು. ದಾವಣಗೆರೆ ಜಿಲ್ಲೆಯಲ್ಲಿ ಏನಾಗ್ತದೆ, ನೀವು ಹೆಚ್ಚು ಜನ ಸೇರ್ಬೇಕಲ್ವಾ? ಆ? ಹೆಚ್ಚು ಜನ ಸೇರದೆ ಹೋದರೆ ನಿಮಗೆ ಶಕ್ತಿ ಇಲ್ಲ ಅಂತ ಗೊತ್ತಾಗ್ಬಿಡ್ತದೆ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಗೊತ್ತಾಗ್ಬಿಡ್ತದೆ. ಅದಕ್ಕೋಸ್ಕರ ನೀವು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅವುಗಳೆಲ್ಲ ಕೂಡ ಮರೀಬೇಕಾಗ್ತದೆ. ಅದನ್ನು ಮರೆತು ಒಗ್ಗಟ್ಟಾಗಿ ಇಂಥ ಕನಕ ಜಯಂತ್ಯೋತ್ಸವವನ್ನು ಮಾಡುವಾಗ ಎಲ್ಲ ಏನೇ ಭಿನ್ನಾಭಿಪ್ರಾಯಗಳಲ್ಲಿ ವೈಯಕ್ತಿಕವಾಗಿ ಆ ಭಿನ್ನಾಭಿಪ್ರಾಯಗಳನ್ನೆಲ್ಲ ಮರೆತು ಒಟ್ಟಾಗಿ ಸೇರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಕನಕದಾಸರು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ ಇದ್ದಂಥವರಲ್ಲ. ಆಕಸ್ಮಿಕವಾಗಿ ಕುರುಬರ ಜಾತಿಲಿ ಹುಟ್ಟಿದ್ರು ಅಷ್ಟೇನೆ. ಆಕಸ್ಮಿಕವಾಗಿ ಕುರುಬರ ಜಾತಿಲಿ ಹುಟ್ಟಿದ್ರು. ಆದರೆ ಅವರು ಸಂತನಾದ ಮೇಲೆ ಸಂತನಾದ ಮೇಲೆ ಜಾತಿ, ಧರ್ಮ, ಭಾಷೆ, ಪ್ರದೇಶ ಎಲ್ಲವನ್ನು ಮೀರಿ ಸಮಾಜದಲ್ಲಿ ಮಾನವ ಕಲ್ಯಾಣಕ್ಕಾಗಿ ದುಡಿದಂಥವರು. ಅವರು ಒಬ್ಬರು ಸಂತರು, ಕವಿಯಾಗಿದ್ದಂಥವರು, ಬರಹಗಾರರಾಗಿದ್ದಂಥವರು, ದಾರ್ಶನಿಕರಾಗಿದ್ದಂಥವರು, ಸಮಾಜ ಸುಧಾರಕರಾಗಿದ್ದಂಥವರು, ಅವರು ಎಷ್ಟೆಲ್ಲ ಆಗಿದ್ದಂಥವ್ರು. ಸೊ ಅಂಥ ದಾಸ ಶ್ರೇಷ್ಠರಾಗಿದ್ದಂಥವ್ರು, ದಾಸ ಶ್ರೇಷ್ಠರು. ಯಾಕಂತಂದರೆ ಕರ್ನಾಟಕ ಕನ್ನಡ ಸಾಹಿತ್ಯದಲ್ಲಿ ಎರಡು ಮೈಲುಗಲ್ಲುಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಶರಣ ಸಾಹಿತ್ಯ, ಇನ್ನೊಂದು ದಾಸ ಸಾಹಿತ್ಯ. ಒಂದು ಶರಣ ಸಾಹಿತ್ಯ, ಇನ್ನೊಂದು ದಾಸ ಸಾಹಿತ್ಯ. ಶರಣ ಸಾಹಿತ್ಯದಲ್ಲಿ ಬಹಳ ಪ್ರಮುಖರಾಗಿದ್ದಂಥವರು ಬಸವಣ್ಣನವರು, ಬಸವೇಶ್ವರರು. ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾಗಿದ್ದಂಥವರು ಕನಕದಾಸರು. ಬಸವಣ್ಣವರು ಏನು ಹೇಳ್ತಾರೆ ಅಂತಂದ್ರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇಡೀ ಮನುಕುಲಕ್ಕೆ ಹೇಳದಂಥ ವಿಚಾರ ಇದು, ಇಡೀ ಮನುಕುಲಕ್ಕೆ.
ಮನುಕುಲ ಅಂತಂದ್ರೆ ಎಲ್ಲ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ, ಸಂಪ್ರದಾಯ ಎಲ್ಲ ಒಳಗೊಂಡಿರ್ತಕ್ಕಂಥ ಜನ. ಈ ಜಾತಿ ಆ ಜಾತಿ ಅಂತಿಲ್ಲ, ಈ ಧರ್ಮ ಆ ಧರ್ಮ ಅಂತಿಲ್ಲ, ಎಲ್ಲ ಧರ್ಮ ಎಲ್ಲ ಜಾತಿ ಒಳಗೊಂಡಿರ್ತಕ್ಕಂಥದ್ದೇ ಮನುಷ್ಯ ಮನುಷ್ಯ ಜಾತಿ. ಅವರೆಲ್ಲರೂ ಕೂಡ ಮಾನವನ ವಿಕಾಸಕ್ಕೆ, ಮಾನವ ಸಮಾಜ ನಿರ್ಮಾಣಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಯಾಕಂತಂದರೆ ನಮ್ಮ ಸಮಾಜದಲ್ಲಿ ಹೇಳಿ ಕೇಳಿ ತಾರತಮ್ಯ ಇದೆ, ಜಾತಿ ತಾರತಮ್ಯ ಇದೆ, ಧರ್ಮದ ತಾರತಮ್ಯ ಇದೆ, ಭಾಷೆ ತಾರತಮ್ಯ ಇದೆ, ಸಂಸ್ಕೃತಿ ತಾರತಮ್ಯ ಇದೆ. ಈ ತಾರತಮ್ಯ ಹೋಗಿ ಒಂದು ಸಮಾಜ ಮನುಷ್ಯರ ಸಮಾಜ ಆಗಬೇಕು ಅಂತೇಳಿ ಬುದ್ಧ ಇರ್ಬೋದು, ಬಸವಣ್ಣ ಇರ್ಬೋದು, ಕನಕದಾಸ್ ಇರ್ಬೋದು, ನಾರಾಯಣ ಗುರು ಇರ್ಬೋದು, ಮಹಮ್ಮದ್ ಪೈಗಂಬರ್ ಇರ್ಬೋದು, ಯೇಸು ಕ್ರಿಸ್ತ ಇರ್ಬೋದು, ಇವರೆಲ್ಲರೂ ಕೂಡ ಮಹಾತ್ ಅಂಬೇಡ್ಕರ್ ಅವರು ಇರ್ಬೋದು, ಗಾಂಧೀಜಿಯವರು ಇರ್ಬೋದು, ಇವರೆಲ್ಲರೂ ಪ್ರಯತ್ನ ಮಾಡೋದು ಯಾಕಪ್ಪ ಅಂತಂದರೆ ನಾವೆಲ್ಲ ಮನುಷ್ಯರಾಗಿ ಬಾಳಬೇಕು ಅನ್ನೋ ಕಾರಣಕ್ಕೋಸ್ಕರ. ತಾರತಮ್ಯ ಹೋಗ್ಬೇಕು. ತಾರತಮ್ಯ ಯಾವುದೇ ಥರದ ರೀತಿಯಲ್ಲಿರಲಿ, ಅದು ಆರ್ಥಿಕವಾಗಿರಲಿ, ಸಾಮಾಜಿಕವಾಗಿರಲಿ, ಧಾರ್ಮಿಕವಾಗಿರಲಿ ಅಥವಾ ರಾಜಕೀಯವಾಗಿರಲಿ, ಈ ತಾರತಮ್ಯ ಹೋಗಬೇಕು. ತಾರತಮ್ಯ ಹೋಗದೆ ಹೋದರೆ ನಾವು ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಮನುಷ್ಯ ಧರ್ಮ ಸ ಮನುಷ್ಯ ಜಾತಿಯನ್ನು, ಮನುಷ್ಯರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಸಂತರುಗಳು, ಸಮಾಜ ಸುಧಾರಕರು, ಆಮೇಲೆ ದಾರ್ಶನಿಕರು, ಈ ಸಮಾಜದಲ್ಲಿ ಬಹಳ ಜನ ಬಂದು ಹೋಗಿದ್ದಾರೆ. ಬುದ್ಧನಿಂದ ಹಿಡಿದು ಇವತ್ತಿನವರೆಗೆ ಅನೇಕ ಜನ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಬಸ್ ಕನಕದಾಸರು ಏನು ಹೇಳಿದ್ರು ಈ ಜಾತಿ ವ್ಯವಸ್ಥೆ ಬಗ್ಗೆ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ.